ಓಂ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಒಂದು ವಿಶೇಷವಾದ ವಿಚಾರದ ಬಗ್ಗೆ ಮಾತಾಡೋದಾದರೆ, ಏಪ್ರಿಲ್ ತಿಂಗಳ 12 ರಾಶಿಗಳ ಫಲಾನುಫಲದ ಬಗ್ಗೆ ಮಾತಾಡೋದಾದರೆ, ಮಕರ ರಾಶಿಯ ಮಾಸ ಭವಿಷ್ಯ ಮತ್ತು ಏಪ್ರಿಲ್ ತಿಂಗಳ ಒಂದು ಫಲಾನುಫಲಗಳು. ಅದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ಈಗ ಮಕರ ರಾಶಿಯವ್ರ ಬಗ್ಗೆ ಮಾತಾಡೋದಾದರೆ, ಈ ಒಂದು ರಾಶಿಯವರಿಗೆ ಒಂದು ಮಿಶ್ರ ಫಲಗಳು ಅಂತ ಹೇಳ್ಬೋದು. ಅಂದರೆ ಸಾಡೆ ಸಾತ್ ಶನಿಯ ಪ್ರಭಾವವು ಕೊನೆಯ ಭಾಗದಲ್ಲಿ ಹೋಗಿ ಮತ್ತೆ ಈಗ ಅವರಿಗೆ ನಾಲ್ಕನೇ ಸ್ಥಾನದಲ್ಲಿ ಒಂದು ಕುಜನ ಪ್ರಭಾವ ಇದ್ದರೂ ಕೂಡ, ಒಂದು ಶನಿಯ ಪ್ರಭಾವ ಒಂದು ಕಡಿಮೆ ಆದರೂ ಕೂಡ ಸ್ವಲ್ಪ ಈ ಒಂದು ತಿಂಗಳು ಮಿಶ್ರ ಫಲವನ್ನು ಕಾಡಬೇಕಾಗುತ್ತೆ. ಅಂದರೆ ಯುಗಾದಿ ಒಂದು ಕಳೆದ ನಂತರ, ಯುಗಾದಿ ಅಮಾವಾಸ್ಯೆ ಆದ ನಂತರ ಒಂದು ಇವರಿಗೆ ಮಿಶ್ರ ಫಲಗಳು ಕಾಡ್ತಾ ಇರುತ್ತೆ ಏಪ್ರಿಲ್ ತಿಂಗಳಲ್ಲಿ. ನೆಕ್ಸ್ಟ್ ಇವರಿಗೆ ಮೇ ಅಥವಾ ಒಂದು ಜೂನ್ ತಿಂಗಳಲ್ಲಿ ಒಂದು ಒಳ್ಳೆಯ ಕಾಲ ಅಂತ ಹೇಳ್ಬೋದು. ಈಗ ಏಪ್ರಿಲ್ ತಿಂಗಳ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದಾದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಯಾರಿಗೆ ಒಂದು ವಿವಾಹದಲ್ಲಿ ತೊಂದರೆಗಳಾಗ್ತಿರುತ್ತೋ ಸ್ವಲ್ಪ ಈ ತಿಂಗಳು ಕೂಡ ಸ್ವಲ್ಪ ಪೋಸ್ಟ್ಪೋನ್ ಮಾಡೋದು ತುಂಬ ಒಳ್ಳೆಯದು, ಆಯಿತಾ. ಅಂದರೆ ಮೇ ತಿಂಗಳಿಗೆ ಒಂದು ಹೋಗೋದು ತುಂಬ ಒಂದು ಒಳ್ಳೆಯ ಕಾಲ ಅಂತ ಹೇಳುತ್ತೆ. ಈ ಒಂದು ತಿಂಗಳಲ್ಲಿ ಸ್ವಲ್ಪ ಪ್ರಯತ್ನ ಮಾಡಿದ್ರೂ ಕೂಡ ಅದಕ್ಕೆ ತಕ್ಕಂತೆ ಪ್ರತಿಫಲಗಳು ನಿಮಗೆ ಸಿಗೋದಿಲ್ಲ ಈ ಒಂದು ಕಾಲದಲ್ಲಿ. ಮತ್ತು ಎಷ್ಟೇ ಒಂದು ಲಾಭ ಇದ್ದರೂ ಕೂಡ ಬಿಸ್ನೆಸ್ಸಲ್ಲಿ ಅಷ್ಟೇ ಒಂದು ನಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಒಂದು 15 ದಿನ ನೀವು ಲಾಭ ಇದ್ದರೆ ಒಂದು 15 ದಿನ ಒಂದು ನಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಸೊ ಅದರಿಂದ ಏನು ಮಾಡಬೇಕು, ಸ್ವಲ್ಪ ಲಾಭದಾಯಕ ಆಗಿರೋ ಒಂದು ದಿನಗಳಲ್ಲಿ ನಷ್ಟ ಎಲ್ಲಿ ಆಗುತ್ತೋ ಅಲ್ಲಿ ಸ್ವಲ್ಪ ಒಂದು ಕಂಟ್ರೋಲ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದಕ್ಕೆ ಪೂರಕವಾಗಿ ಸ್ವಲ್ಪ ಖರ್ಚನ್ನು ಸ್ವಲ್ಪ ಒಂದು ಕಮ್ಮಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಕಾಣುತ್ತೆ. ಈ ಮತ್ತು ಮಕರ ರಾಶಿಯ ಒಂದು ಸತಿಪತಿಗಳಲ್ಲಿ ಕೆಲವೊಂದು ಕಲಗಳು ಒಂದು ಪ್ರಾರಂಭ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾವುದೋ ಒಂದು ವಿಚಾರವಾಗಿ ಸಣ್ಣ ಪುಟ್ಟ ವಿಚಾರದಲ್ಲೂ ಕೂಡ ಒಂದು ಕಲಾ ಗಲಾಟೆಗಳು ಈ ಒಂದು ರಾಶಿಯವರಿಗೆ ಕಾಡ್ತಾ ಇರುತ್ತೆ. ಮತ್ತು ಒಂದು ಇವರ ಒಂದು ವಿಚಾರಗಳು 4 ಜನರ ಕಿವಿಗೆ ಬಿದ್ದಿ ಕೆಲವೊಂದು ಡೈವರ್ಸ್ಗೆ ತನಕ ಹೋಗೋ ಕೆಲವೊಂದು ಕಾಲ ಅಂತ ಹೇಳ್ಬೋದು. ಸ್ವಲ್ಪ ಮಾತಿನಲ್ಲಿ ಈ ಒಂದು ರಾಶಿಯವರು ನಿಗಾ ಇದ್ದರೆ ಸ್ವಲ್ಪ ಒಳ್ಳೆಯದು ಈ ಒಂದು ಮಕರ ರಾಶಿಯವರು ಈ ಒಂದು ತಿಂಗಳಲ್ಲಿ ಮಾತ್ರ. ನಂತರ ಆರೋಗ್ಯ ರೂಪದಲ್ಲಿ ಕೆಲವೊಂದು ಇವರಿಗೆ ಸಣ್ಣ ಪುಟ್ಟ ಏರುಪೇರುಗಳು ಕಾಣ್ತಾ ಇರುತ್ತೆ. ಅಂದರೆ ಉದರ ಭಾಗ ಇರ್ಬೋದು, ಅಥವಾ ಒಂದು ಮೊಣಕಾಲು ಇರ್ಬೋದು, ಅಥವಾ ತಲೆಗೆ ಸಂಬಂಧಪಟ್ಟಂತೆ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅನವಶ್ಯಕವಾಗಿ ಒಂದು ಪೆಟ್ಟುಗಳಾಗ್ತಾ ಇರುತ್ತೆ, ಆಯಿತಾ. ಇದರಿಂದ ಒಂದು ವೈದ್ಯ ಒಂದು ಆಸ್ಪತ್ರೆಗೆ ಒಂದು ಪದೇ ಪದೇ ಹೋಗುವ ಒಂದು ಸನ್ನಿವೇಶಗಳು ನಿಮಗೆ ಕ್ರಿಯೇಟ್ ಆಗ್ತಾ ಇರುತ್ತೆ. ಇನ್ನೊಂದು ಇವರಿಗೆ ಒಂದು ಒಳ್ಳೆಯ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ವಾಹನ ಒಂದು ಯಾರು ಖರೀದಿ ಮಾಡ್ಬೇಕು ಅಂದ್ಕೊಂಡಿರ್ತಾರೆ, ಯಾರು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಇರ್ಬೋದು, ವಾಹನಕ್ಕೆ ಸಂಬಂಧಪಟ್ಟಂತೆ ಯಾರು ಒಂದು ಕೆಲಸ ಮಾಡ್ತಿರ್ತಾರೆ, ಒಂದು ಆಟೋಮೊಬೈಲ್ಸ್ ಇರ್ಬೋದು, ಅದು ವಾಹನಕ್ಕೆ ಸಂಬಂಧಪಟ್ಟಂತೆ ಡ್ರೈವರ್ಸ್ ಇರ್ಬೋದು, ಅಂಥವ್ರಿಗೆ ಒಂದು ಒಳ್ಳೆಯ ಕಾಲ ಅಂತ ಹೇಳ್ಬೋದು. ಈ ಒಂದು ಯಾರು ಕ್ಯಾಬ್ ಡ್ರೈವರ್ ಮಾಡ್ತಿರ್ತಾರೋ ಅಥವಾ ಒಂದು ಏರ್ಪೋರ್ಟ್ ಟ್ಯಾಕ್ಸಿಗಳು ಮಾಡ್ತಿರ್ತಾರೋ ಅಂಥವ್ರಿಗೆ ಒಂದು ಲಾಭದಾಯಕವಾದ ಒಂದು ಮಾಸ ಆಗಿರುತ್ತೆ. ಸೊ ಇಂಥವ್ರಿಗೆ ಒಂದು ಒಳ್ಳೆಯ ಒಳಿತು ಈ ಒಂದು ತಿಂಗಳಲ್ಲಿ ಕಾಣ್ತಾ ಇರ್ತೀರ. ಇದನ್ನು ಬಿಟ್ಟು ಹೇಳ್ಬೇಕಂತ ಹೇಳಿದ್ರೆ, ಯಾರು ಒಂದು ಭೂಮಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಯಾರು ಒಂದು ಬಿಸ್ನೆಸ್ ಮಾಡ್ತಿರ್ತಾರೆ, ಅಂದರೆ ಒಂದು ಯಾವುದೋ ಒಂದು ಜಮೀನು ಇರ್ಬೋದು, ಯಾವುದೋ ಒಂದು ಪ್ರಾಪರ್ಟಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಬಿಲ್ಡರ್ಸ್ ಇರ್ಬೋದು, ಅಂಥವ್ರು ಈ ಒಂದು ತಿಂಗಳಲ್ಲಿ ಯಾವುದೇ ಒಂದು ವ್ಯವಹಾರ ಮಾಡದೆ ಎಷ್ಟು ಸಾಕಷ್ಟು ಪ್ರಯತ್ನ ಪಟ್ಟರೆ ಮಾತ್ರ ಲಾಭಗಳು ಕಾಣ್ತಿರ್ತೀರ. ಇಲ್ಲಾಂದರೆ ಅಲ್ಪ ಪ್ರಯತ್ನಕ್ಕೆ ಖಂಡಿತ ಇಲ್ಲಿ ಈ ಒಂದು ತಿಂಗಳು ಇವರಿಗೆ ಲಾಭಗಳು ಒಂದು ಸಿಗೋದಿಲ್ಲ. ಸೊ ಏನೇ ಒಂದು ತೊಂದರೆಗಳಿದ್ರು, ಏನೇ ಒಂದು ವ್ಯವಹಾರ ಮಾಡಬೇಕಂದ್ರೆ ಈ ಒಂದು ತಿಂಗಳು ಸ್ವಲ್ಪ ಹೋಲ್ಡ್ ಮಾಡೋದು ಸ್ವಲ್ಪ ಒಳ್ಳೆಯದು. ನೆಕ್ಸ್ಟ್ ತಿಂಗಳು ತುಂಬ ಒಂದು ಒಳ್ಳೆಯ ಕಾಲ ಇದೆ. ಆ ಒಂದು ತಿಂಗಳು ಸ್ವಲ್ಪ ಒಂದು ಈ ಒಂದು ಕೆಲಸಗಳನ್ನ ಹೋಲ್ಡ್ ಮಾಡಿ ಮುಂದಕ್ಕೆ ಹೋಗೋದು ತುಂಬ ಒಳ್ಳೆಯದಂತ ಕಾಣುತ್ತೆ. ಮತ್ತು ವಿದ್ಯಾರ್ಥಿಗಳಲ್ಲೂ ಕೂಡ ಒಂದು ಯಾವುದೋ ಒಂದು ರೂಪದಲ್ಲಿ ಭಯದ ವಾತಾವರಣ ಕಾಣ್ತಾ ಇರುತ್ತೆ. ಮತ್ತು ಮರುವು ತುಂಬ ಜಾಸ್ತಿ ಆಗ್ತಾ ಇರುತ್ತೆ ವಿದ್ಯಾರ್ಥಿಗಳಲ್ಲಿ. ಈ ಕೆಲವೊಂದು ಎಕ್ಸಾಮ್ಗಳು ಕೆಲವೊಂದು ಹತ್ತಿರಗಳು ಬರ್ತಾ ಇದೆ. ಈ ಎಕ್ಸಾಮ್ನಲ್ಲಿ ಒಂದು ನಾನು ಯಾವ ಥರ ಒಂದು ರಿಸಲ್ಟ್ ಬರುತ್ತೋ ಅಂದ್ಬಿಟ್ಟು ಕೆಲವೊಂದು ಭಯಗಳು ಕೂಡ ಒಂದು ಸ್ಟಾರ್ಟ್ ಆಗ್ತಾ ಇರುತ್ತೆ ಮಕರ ರಾಶಿಯ ವಿದ್ಯಾರ್ಥಿಗಳಲ್ಲಿ. ಸೊ ಭಯ ಪಡದೆ ಆಯಿತಾ ಒಂದು ಆಂಜನೇಯ ಸ್ತೋತ್ರಗಳನ್ನು ಹೇಳ್ಕೊಂಡು ಆಯಿತಾ ಭಜನೆಗಳನ್ನ ಮಾಡಿಕೊಂಡು ನೀವು ಒಂದು ಮುಂದುವರೆದ್ರೆ ಒಂದು ಒಳ್ಳೆಯ ಕಾಲ ಅಂತ ಹೇಳ್ಬೋದು. ಸ್ವಲ್ಪ ಅನಾವಶ್ಯಕವಾಗಿ ಟೆನ್ಷನ್ಗಳು ತುಂಬ ಕಾಡ್ತಾ ಇರುತ್ತೆ ಮಕರ ರಾಶಿಯ ಒಂದು ವಿದ್ಯಾರ್ಥಿಗಳಲ್ಲಿ. ಮತ್ತು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ವಿವಾಹ ರೂಪದಲ್ಲಿ ಕೆಲವೊಂದು ತೊಂದರೆಗಳಾಗ್ತಾ ಇರುತ್ತೆ. ಅಂದರೆ ಯಥೇಚ್ಛವಾಗಿ ಈ ಮಕರ ರಾಶಿ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಒಂದು ಮದುವೆಯಲ್ಲಿ ಕೆಲವೊಂದು ತೊಂದರೆಗಳು ಕಾಡ್ತಾ ಇರುತ್ತೆ. ಅದು ಹಾಗೆ ರೀತಿ ಒಂದು ಈ ಒಂದು ತಿಂಗಳಿಗೆ ಕೂಡ ನೆಕ್ಸ್ಟ್ ತಿಂಗಳಿಗೆ ಒಂದು ಪೋಸ್ಟ್ಪೋನ್ ಆಗುವಂಥ ಮೂಮೆಂಟ್ ಇರುತ್ತೆ. ಈ ತಿಂಗಳಲ್ಲಿ ಸಾಕಷ್ಟು ಪ್ರಯತ್ನ ಬೇಡ, ಸ್ವಲ್ಪ ಪ್ರಮಾಣದಲ್ಲಿ ಪ್ರಯತ್ನ ಮಾಡಿದ್ರು ಅದಕ್ಕೆ ತಕ್ಕಂತೆ ಪ್ರತಿಫಲಗಳು ಯಾವುದೂ ಸಿಗೋದಿಲ್ಲ. ಮತ್ತು ಮಾಡದಿರೋ ಒಂದು ತಪ್ಪಿಗೆ ಅವಮಾನ ಮತ್ತು ಅಪಮಾನಗಳನ್ನು ಒಂದು ಪಡಿಬೇಕು ಅಂತ ಒಂದು ಕಾಲ ಇದು ಮಕರ ರಾಶಿಯವರಿಗೆ. ಇದರಿಂದ ಈ ಒಂದು ತಿಂಗಳಲ್ಲೂ ಸಾಕಷ್ಟು ಒಂದು ಎಚ್ಚರದಿಂದ ಇರುವಂಥ ಒಳ್ಳೆಯದು. ಮತ್ತು ಯಾವುದೇ ಒಂದು ತಂದೆ ತಾಯಿ ಇರ್ಬೋದು, ಬಂಧು ಮಿತ್ರರಿರ್ಬೋದು, ಮತ್ತು ಸಹೋದರ ಸಹೋದರಿರ್ಬೋದು, ಅವ್ರ ಹತ್ರ ಅನಾವಶ್ಯಕವಾಗಿ ಒಂದು ಮಾತಿನಲ್ಲಿ ಸಿಗಾಕೊಳ್ಳುವಂಥ ಕೆಲವೊಂದು ಕಾಲ ಅಂತ ಹೇಳ್ಬೋದು. ಅಲ್ಲಿ ಸ್ವಲ್ಪ ಒಂದು ಸೂಕ್ತವಾದ ಸೂಕ್ಷ್ಮವಾದ ಹೆಜ್ಜೆಗಳನ್ನ ಇಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅನಾವಶ್ಯಕವಾಗಿ ಒಂದು ತೊಂದರೆಗಳಿಗೆ ಅನುಭವಿಸ್ತಿರ್ತಾರೆ. ಅಂದರೆ ಒಂದು ಬಂಧು ಮಿತ್ರರಿರ್ಬೋದು, ಸಹೋದರ ಸಹೋದರಿ ಇರ್ಬೋದು, ಅನಾವಶ್ಯಕವಾಗಿ ಒಂದು ತೊಂದರೆಗಳನ್ನ ಈಡಾಗಿ ಒಂದು ಫ್ಯಾಮಿಲಿಯಲ್ಲಿ ಒಂದು ಕಪ್ಪು ಮಚ್ಚೆ, ಒಂದು ಕಪ್ಪು ರೀತಿಯ ಒಂದು ಚುಕ್ಕೆ ರೀತಿಯಲ್ಲಿ ಆಗ್ಬಿಡುತ್ತೆ. ಸೊ ಇದು ಒಂದು ಮಕರ ರಾಶಿಯ ಒಂದು ಫಲಾನುಫಲ ಆಗಿತ್ತು. ಮತ್ತು ಇದರಿಂದ ಇವರು ಸಾಕಷ್ಟು ಒಂದು ಪರಿಹಾರ ಮಾರ್ಗವಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ, ಶನಿವಾರ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರದಕ್ಷಿಣೆ ಹಾಕೋದಾಗ್ಬೋದು, ಅಥವಾ ಒಂದು ವೀಳ್ಯದೆಲೆಯ ಹಾರವನ್ನು ಹಾಕೋದ್ರಿಂದ ಒಂದು ಪ್ರಭಾವ ತುಂಬ ಕಮ್ಮಿ ಆಗುತ್ತೆ. ಸಾಕಷ್ಟು ನಷ್ಟಗಳನ್ನ ಅನುಭವಿಸೋ ಜಾಗದಲ್ಲಿ ಏನಾಗುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಚೇತರಿಕೆಯನ್ನು ಕಾಣ್ತಿರ್ತೀರ. ಮತ್ತು ಈ ಒಂದು ರಾಶಿಯವರು ಒಂದು ದಕ್ಷಿಣ ದಿಕ್ಕಿಗೆ ಕೆಲವೊಂದು ಪ್ರಯಾಣಗಳನ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಮತ್ತು ದೂರ ಪ್ರಯಾಣಗಳನ್ನ ಅವಾಯ್ಡ್ ಮಾಡೋದು ತುಂಬ ಈ ಒಂದು ತಿಂಗಳಲ್ಲಿ ಒಳ್ಳೆಯದು. ಮತ್ತು ಈ ಒಂದು ರಾಶಿಯವರು ಒಂದು ಒಳ್ಳೆಯ ದಿನಾಂಕ, ಒಳ್ಳೆಯ ಒಂದು ಕಾಲ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಈ ಒಂದು ಏಪ್ರಿಲ್ ಒಂದು 25ನೇ ತಾರೀಕುವರೆಗೂ ಸ್ವಲ್ಪ ಒಂದು ಯಾವುದೇ ಒಂದು ಒಳ್ಳೆಯ ಕೆಲಸ ಅದನ್ನು ಹೋಲ್ಡ್ ಮಾಡೋದು ತುಂಬ ಒಳ್ಳೆಯದು. ನಂತರ ಮಾಡೋದು ತುಂಬ ಒಳ್ಳೆಯದು, ಶ್ರೇಯಸ್ಸು ಅಂತ ಬರ್ತಾ ಇದೆ. ಇದು ಮಕರ ರಾಶಿಯ ಒಂದು ಏಪ್ರಿಲ್ ತಿಂಗಳ ಫಲಾಫಲ ಆಗಿತ್ತು. ಹರಿ ಓಂ.